ನಮಸ್ತೆ, ನನ್ನ ಒಂದು ಚಾನಲ್ಗೆ ಸ್ವಾಗತ. ನಾನು ನಂದಿನಿ ಪ್ರಮೋದ್. ಟೈಮು ಸರಿಯಾಗಿ ನಾಲ್ಕು ಮೂವತ್ತ್ನಾಲ್ಕು ಬೆಳಗಿನ ಜಾವ. ಇದು ನಾವು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ನಾವು ತಯಾರಿಗೋಸ್ಕರ ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ನಾವು ಹೋಗಿದ್ದು ನಮ್ಮ ಮನೆ ಹತ್ತಿರ, ಅಂದರೆ ಸಾರಕ್ಕಿ ಮಾರ್ಕೆಟ್ ಇದೆ. ಅಲ್ಲಿ ಹೋಗಿ ಸ್ವಲ್ಪ ತರಕಾರಿ ಮತ್ತು ಹೂವು ತೊಗೋಬೇಕಾಗಿತ್ತು. ಇದು ನಮ್ಮ ಎರಡನೇ ವರ್ಷದ ಗಣೇಶ ಹಬ್ಬ. ಫ್ಯಾಮಿಲಿ ಎಲ್ಲ ಕರೆದಿದ್ದೀವಿ. ಸೊ ಸ್ವಲ್ಪ ಊಟ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಆ್ಯಂಡ್ ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ಪರ್ಚೇಸ್ ಮಾಡ್ಕೋಬೇಕಾಗಿತ್ತು. ಡೈರೆಕ್ಟ್ ಮಾರ್ಕೆಟ್ಗೆ ಹೋಗಿದ್ವಿ. ಈ ಮಧ್ಯ ಎರಡು ಕಪ್ಪು ಬಿಸಿ ಬಿಸಿ ಟೀ ಕುಡಿದ್ವಿ. ಸೊ ಟೊಮೊಟೊ ಎಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತರಕಾರಿ ರೇಟೆಲ್ಲ ಗಗನಕ್ಕೆ ಏರಿತ್ತು. ಏನು ಮಾಡೋದು, ವರ್ಷಕ್ಕೊಂದ್ಸಲ ಹಬ್ಬ ಖುಷಿ ಖುಷಿಯಾಗಿ ಮಾಡಬೇಕಲ್ಲ. ಸೊ ಎಲ್ಲ ತೊಗೊಂಡ್ವಿ, ಹೂವೆಲ್ಲ ತೊಗೊಂಡ್ವಿ. ಆ್ಯಂಡ್ ಮನೆ ಕಡೆ ಹೋದ್ವಿ. ಆ್ಯಂಡ್ ಏನೇನು ಬೇಕೋ ಪ್ರತಿಯೊಂದು ತೊಗೊಂಡಿದ್ದೀವಿ. ಅದಾದಮೇಲೆ ನಾವು ಸಾಯಂಕಾಲ ಬಟ್ಟೆ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ನಮ್ಮ ಮನೆ ಹತ್ರನೇ ಟೆಕ್ಸ್ ಮಾರ್ಟ್ ಇದೆ, ನೋಡುವ ಯಾವ ಥರ ಇರುತ್ತೆ ಬಟ್ಟೆ ಅಂತ ಹೋಗಿದ್ವಿ. ಬಟ್ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ. ಸೊ ಸದ್ಯಕ್ಕೆ ಅಂದರೆ ಅಲ್ಲಿ ಯಾವುದು ಟ್ರೆಡಿಷ್ನಲ್ ಡ್ರೆಸ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ನನ್ನ ವಾರ್ಗಿತಿ ಮಗಳಿಗೆ ನಾವು ಬಟ್ಟೆ ತೊಗೊಂಡ್ವಿ, ಅದು ಚೆನ್ನಾಗಿತ್ತು. ಸೊ ಅದನ್ನ ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಹೇಳ್ದಂಗೆ ಇಲ್ಲಿ ಜಾಸ್ತಿ ಅಂದರೆ ಕಲೆಕ್ಷನ್ಸ್ ಎಲ್ಲ ಓಕೆ, ಟ್ರೈ ಮಾಡ್ಬೋದು. ಬಟ್ ಯಾ, ನನಗೆ ಒಳಗಡೆ ವೀಡಿಯೋ ಮಾಡ್ಲಿಕ್ಕೆ ಬಿಟ್ಟಿಲ್ಲ. ಹಾಗಾಗಿ ನಾವು ಹೊರಗಡೆನೇ ನಿಂತು ವೀಡಿಯೋ ಮಾಡಿಕೊಂಡು ಶಾಪಿಂಗ್ ಮಾಡಿ ಮತ್ತೆ ನಾವು ಮನೆಗೆ ರಿಟರ್ನ್ ಆದ್ವಿ. ಸೊ ನಾವು ಬ್ಯಾಗು ಹೊರಗಡೆನೇ ಕೊಡಬೇಕಾಗತ್ತೆ. ಆ್ಯಂಡ್ ನೋಡಿ, ಮಕ್ಳ ಬಟ್ಟೆ ಎಲ್ಲ ನಾನು ಹೊರಗಡೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೂ ಒಳಗಡೆ ನಾನು ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡೆ, ಒಂದು ಹತ್ತು ಸೆಕೆಂಡ್ ಕ್ಲಿಪ್ ತೊಗೊಂಡೆ. ಅಷ್ಟೊತ್ತಿಗೆ ಅವ್ರು ಬಂದು ವೀಡಿಯೋ ಮಾಡ್ಕೊಳ್ಳೋಗಿಲ್ಲ ಅಂತ ಹೇಳಿದ್ರು. ಸೊ ಸ್ವಲ್ಪ ಬೇಜಾರಾಯಿತು. ನೋಡಿ, ಇದೆಲ್ಲ ಮಕ್ಕಳು ಬಟ್ಟೆ, ನೀವು ಒಂದ್ಸಲ ಹೋಗಿ ಟ್ರೈ ಮಾಡಿ. ಅದಾದಮೇಲೆ ನಾವು ರಾಮರಾಜ್ಗೆ ಹೋದ್ವಿ. ಅಲ್ಲಿ ನೋಡೋಣ ಮಗನಿಗೆ ಪಂಚೆ ಶರ್ಟ್ ಅಂತ ಹೋಗಿ ನೋಡಿ ಪರ್ಚೇಸ್ ಮಾಡಿಕೊಂಡು ಸ್ವಲ್ಪ ಅಲ್ಲೇ ಲೋಕಲ್ ಇರೋ ಅಂಗಡಿಯಲ್ಲಿ ಸ್ಯಾರೀಸ್ನ ತೊಗೊಂಡು ನಾವು ಮನೆ ಕಡೆ ರಿಟರ್ನ್ ಆದ್ವಿ. ಇದಾದಮೇಲೆ ನಾವು ಅಂದರೆ ಶುಕ್ರವಾರ ಗಣೇಶ ತರಲಿಕ್ಕೆ ಹೋದ್ವಿ. ಆ್ಯಂಡ್ ಗಣೇಶ ನೋಡ್ತಾಯಿದ್ರೆ ವೆರೈಟಿ ವೆರೈಟಿ ಗಣೇಶ ಸಿಕ್ತು. ತುಂಬ ಕ್ಯೂಟಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಾವು ಒಂದು ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇದು ನಾನು ಬಂದು ನಾನು ಎಕೋ ಫ್ರೆಂಡ್ಲಿ ಗಣೇಶ ತೊಗೊಂಡೆ. ಸೊ ನೀವೇನು ಪೇಂಟಿಂಗ್ ಎಲ್ಲ ಇದೆಯಲ್ವ, ಲೈಕ್ ಅದು ಅಂದರೆ ಲೈಕ್ ಪ್ಲಾಸ್ಟಿಕ್ಸ್ ಪೇಂಟಿಂಗ್ ಮೈನ್ಯೂಟ್ ಎಲ್ಲ ಯೂಸ್ ಮಾಡಿರ್ತಾರೆ, ಅದು ಎನ್ವೈರ್ಮೆಂಟ್ಗೆ ತುಂಬ ಯೂಸ್ಫುಲ್ ಅಲ್ಲ. ಹಾಗಾಗಿ ನಾನು ಬಯೋಡಿಗ್ರೇಬಲ್ ಗಣೇಶ ತೊಗೊಂಡೆ, that is eco friendly Ganesha. ಹಾಗೆ ಒಂದು ಗೌರಿ ತೊಗೊಂಡು ನಾವು ಮನೆ ಕಡೆ ರಿಟರ್ನ್ ಆದ್ವಿ. ನೋಡಿ, ಇದನ್ನ ನಾನು ಸೆಲೆಕ್ಟ್ ಮಾಡಿದ್ದು. ಸೊ ಗೌರಿ ಕೂಡ ತುಂಬ ಚೆನ್ನಾಗಿತ್ತು, ಲಕ್ಷಣವಾಗಿ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿತ್ತು. ಸೊ ಇದು ಒಂದು ಸೆಲೆಕ್ಟ್ ಮಾಡಿಕೊಂಡು ನಾವು ಮನೆ ಕಡೆ ಬಂದ್ವಿ. ಸೊ ಮನೆಗೆ ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಊರಿಂದ ಎಲ್ಲರೂ ಬಂದಿದ್ದರು. ಹಾಗೆ ನೋಡ್ತಾ ಇದ್ದೀರಾ, ಎಲ್ಲ ಡೆಕೋರೇಷನ್ನ ಮಾಡ್ತಾ ಇದ್ದೀವಿ.
ಸೊ ಇದಾದಮೇಲೆ ನಾವು ದೇವರಿಗೆ ನೈವೇದ್ಯಕ್ಕೆ ಇಡಬೇಕಾಗಿರೋ ಎಲ್ಲ ಐಟಮ್ಸ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ಮಿಸ್ ಆಗೋಗಿದೆ ಗೈಸ್. ನನಗಂತೂ ತುಂಬ ಬೇಜಾರಾಗ್ತಿದೆ, ಅದೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ ಅಂದ್ಬಿಟ್ಟು. ಸೊ ಯಾ ಬೇಜಾರಾಗ್ತಿದೆ.
ಸೊ ಗೈಸ್, ಟೈಮ್ ನೋಡ್ತಾ ಇದ್ದೀರಾ, ಎರಡು ಗಂಟೆ. ಆ್ಯಂಡ್ ಮನೆಯೆಲ್ಲ ಫುಲ್ಲು ಮೆಸ್ಸಿಯಾಗಿದೆ. ಎಲ್ಲರೂ ರೆಡಿ ಮಾಡ್ಕೋತಿದ್ದಾರೆ ಗಣೇಶ ಹಬ್ಬಕ್ಕೆ. ಇದು ನಮ್ಮ ಎರಡನೇ ವರ್ಷದ ಗಣೇಶ ಹಬ್ಬ. ಆ್ಯಂಡ್ ನಮ್ಮ ಯಜಮಾನ್ರು ಕುತ್ಕೊಂಡು <laughs> ನೋಡ್ತಿದ್ದಾರೆ. ಸೊ ನೋಡಿ, ಈ ಥರ ಸಿಂಪಲ್ಲಾಗಿ ನಾವು ಡೆಕೋರೇಟ್ I mean decoration ಮಾಡಿದ್ದೀವಿ. ಆ್ಯಂಡ್ ನೀವು ಈ ಥರ ಡೆಕೋರೇಟಿವ್ ಐಟಮ್ಸ್ ಎಲ್ಲ ನಾನು ಆಲ್ರೆಡಿ ಮೀ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಲಿಂಕ್ ಬೇಕಂದರೆ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ಇವ್ರು ನನ್ನ ಮಾರ್ಗೀತಿ ಸುಷ್ಮಿತಾ. ಹಾಯ್ ಸುಷ್ಮಿತಾ, ಹಾಯ್. ಇವ್ರು ನಮ್ಮ ಅತ್ತೆ, ಅತ್ತೆ ಹಾಯ್. ಇವ್ರು ನಮ್ಮ ಯಜಮಾನ್ರು, ಆಲ್ರೆಡಿ ನೋಡಿದ್ದೀರಾ ನೀವು ವೀಡಿಯೋಸಲ್ಲಿ. ಸೊ ನೋಡಿ, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಸ್ವಲ್ಪ ಜನ ಟಯರ್ಡ್ ಆಗಿ ರೂಮಲ್ಲೆಲ್ಲ ಮಲ್ಕೊಂಡಿದ್ದಾರೆ. ಆ್ಯಂಡ್ ಸೊ ಈ ಥರ ಇದೆ. ಆ್ಯಂಡ್ ದೇವ್ರ ಮನೆ ಕೂಡ ರೆಡಿ ಮಾಡಬೇಕು, ಬೆಳಗ್ಗೆನೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲ, ಎರಡು ಇದು ಮಾಡ್ಬಿಡಿ.
ಸೊ ನೋಡೋಣ.
ಎರಡು ತಟ್ಟೆ. ಒಟ್ಟು ಎಷ್ಟು ತಟ್ಟೆ ಇಡಬೇಕು?
ಸೊ ನಾವು ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆರು ಗಂಟೆ ಆರು ಕಾಲಿಂದ ನಾನು ಆ್ಯಕ್ಚುಲಿ ಪೂಜೆ ಶುರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ರೆಡಿಯಾಗಿದ್ದೆ, ಫುಲ್ ನೈಟ್ ಫುಲ್ಲು ನಿದ್ದೆ ಮಾಡಲಿಲ್ಲ, ಟಯರ್ಡಾಗಿ ಹೋಗಿದ್ದೆ. ಸೊ ಬೇಗ ಬೇಗ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಆ ಟೈಮ್ನ ನಾವು ಫಿಕ್ಸ್ ಮಾಡ್ಕೊಂಡಿದ್ವಿ. ಅದು ಅಷ್ಟರಲ್ಲಿ ನಾವು ಪೂಜೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಆ್ಯಂಡ್ ನೋಡಿ, ಇದು ನಮ್ಮ ಮನೆಯ ಪುಟ್ಟ ಗಣೇಶ ಹಾಗೂ ಲಕ್ಷಣವಾದ ಗೌರಿ. ಸೊ ತುಂಬಾ ಖುಷಿ ಆಯಿತು. ವಾರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಎಷ್ಟು ಕಷ್ಟ ಇದ್ರೂ ಕೂಡ, ಟಯರ್ಡ್ ಇದ್ರೂ ಕೂಡ ಹಬ್ಬ ಅಂತ ಕೂಡಲೇ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಸೊ ಯಾ ಈ ಥರ ನಾವು ಡೆಕೋರೇಷನ್ ಮಾಡಿದ್ವಿ. ಆ್ಯಂಡ್ ನಾನು ತಿಂಡಿ ಸ ರವೆ ಉಂಡೆ ಆಗಿರ್ಬೋದು, ಕಡುಬು ಕಡುಬು ಬೆಳಗ್ಗೆ ಮಾಡ್ಕೊಂಡಿದ್ದು. ಸೊ ಕರ್ಜಿಕಾಯಿ ಮತ್ತು ಒಬ್ಬಟ್ಟು, ಚಿರೋಟಿ ಇದೆಲ್ಲ ನಾವು ಈವ್ನಿಂಗೇ ಮಾಡ್ಕೊಬಿಟ್ಟಿದ್ವಿ. ಆ ಒಂದು ವೀಡಿಯೋ ಮಿಸ್ ಆಯಿತು ಅಂತ ಸ್ವಲ್ಪ ಬೇಜಾರಾಗ್ತಿದೆ. ಹಾಗಾಗಿ ತುಂಬಾ ಖುಷಿ ಆಯಿತು, ತುಂಬ ಸ್ಮೂತಾಗಿ ಹೋಯಿತು. ಆ್ಯಂಡ್ ಬಂದಿರೋರು ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಅದೇ ನಮಗೆ ಖುಷಿ ಆಯಿತು. ಆ್ಯಂಡ್ ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ನೀವು ಅಂದ್ಕೊಂಡಿರೋದು ಎಲ್ಲ ಸಿಗಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳಿಕೊಂಡೆ. ಆ್ಯಂಡ್ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ನನಗಂತೂ ತುಂಬ ಖುಷಿ ಆಯಿತು ಈ ಒಂದು ಹಬ್ಬ ಆದಮೇಲೆ. ಆ್ಯಂಡ್ ಯಾ ನೋಡ್ತಾ ಇದ್ದೀರಾ, ಎರಡನೇ ವರ್ಷದ ಗೌರಿ ಹಬ್ಬ, ಗೌರಿ ಹಾಗೂ ಗಣೇಶನ ಹಬ್ಬ ಇದು. ಆ್ಯಂಡ್ ಅಪ್ಪ ಮಗ ಕೂಡ ಪೂಜೆ ಮಾಡ್ತಿದ್ದಾರೆ. ಈ ಎರಡು ಮಕ್ಕಳು ನಮ್ಮ ಮನೆಯ ಪುಟ್ಟ ಪುಟ್ಟ ಮಕ್ಕಳು. ಸೊ ಅಕ್ಕ ತಮ್ಮ, ಅದು ನನ್ನ ಬಾರ್ಗಿತಿ ಮಗಳು. ಆ್ಯಂಡ್ ಇವನು ನೀವು ನೋಡಿದ್ದೀರಾ ಸುಮುಖ್. ಸೊ ವನ್ವಿತಾ ಮತ್ತು ಸುಮುಖ್. ಆ್ಯಂಡ್ ಇದು ನಮ್ಮ ಮನೆಯ ಗಣೇಶ. ಆ್ಯಂಡ್ ತುಂಬ ಖುಷಿ ಆಯಿತು. ಮಕ್ಕಳೆಲ್ಲ ಪೂಜೆ ಮಾಡಿದ್ರು, ಅವರು ಕೂಡ ಪಾಪ ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಮಾಡಿದ್ರು.
ಆ್ಯಂಡ್ ನೋಡಿ ಅಡ್ ಬೀಳ್ತಿದ್ದಾರೆ ಎಲ್ಲರೂ ಇಬ್ಬರೂ. ಸೊ ಏನು ಗೊತ್ತಾ, ಫ್ಯಾಮಿಲಿ ಎಲ್ಲ ಸೇರಿ ಇದು ಅಡುಗೆ ಮಾಡಿದ್ದು. ನಾನು ಹೇಳಿದ್ನಲ್ಲ, ತುಂಬ ಮಿಸ್ ಆಯಿತು ಅಡುಗೆ ಮಾಡಿದ್ದು. ಪಲಾವ್ ಮಾಡಿದ್ವಿ, ಅನ್ನ ರಸಮ್ ಮಾಡಿದ್ವಿ. ಜನ ಒಂದು ಮೂವತ್ತರಿಂದ ನಲ್ವತ್ತು ಜನ ಬಂದಿದ್ದರು. ಯಾವುದೂ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಎಲ್ಲ ಮುಗಿದ ಮೇಲೆ ಇದು ಈವ್ನಿಂಗ್ದು ಆ್ಯಕ್ಚುಲಿ ಹೇಳಬೇಕಂದ್ರೆ ಗಣೇಶ ವಿಸರ್ಜನೆ ಮಾಡೋ ಟೈಮ್ ಇದು. ಆ್ಯಂಡ್ ನಾವು ಒಂದೇ ದಿನ ನಾವು ಇಡೋದು ಆ್ಯಕ್ಚುಲಿ, ಬೆಳಗ್ಗೆ ಇಟ್ಟು ನಾವು ಸಂಜೆ ವಿಸರ್ಜನೆ ಮಾಡ್ತೀವಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಸ್ವಲ್ಪ ಬೇಜಾರು ಕೂಡ ಆಯಿತು.
ಇದು ಲೈಟ್ ಲೈಟ್ ಯಾರು ಕೊಟ್ಟೆ ಲೈಟ್?
ಅಲ್ಲ ಅಲ್ಲ ಇದೆ.
ಎತ್ಕೊ ಅಜ್ಜಿ ಅದನ್ನ, ಅಲ್ಲಿ ಕತ್ಲಲ್ಲ ಮೇಲ್ಗಡೆ.
ಗಂಟೆ ಎತ್ಕೊಡ.
ಹಿಂಗ್ ಮಾಡ್ಕೊಂಡು ಹೋಗು. ಪಲಾವ್ ಇಟ್ಟು.
ಪಲ್ಲವಿ ಯಾರು ಬಿಡ್ಬೇಡ. ಗಣಪತಿ ಬಪ್ಪ.
ಅಣ್ಣ ಹೋಗ್ಬೋದಾ ಈಚೆ?
ಹೋಗು. ಗಣಪತಿ ಬಪ್ಪ, ಮಂಗಳ ಮೂರ್ತಿ, ಗಣಪತಿ ಬಪ್ಪ, ಮಂಗಳ ಮೂರ್ತಿ.
ಸೊ ಇದಾದ್ಮೇಲೆ ಗಣೇಶನ ವಿಸರ್ಜನೆ ಮಾಡೋಕ್ಕೆ ಮುಂಚೆ ನಾವು ದೇವರಿಗೆ ಪೂಜೆ ಮಾಡಬೇಕಾಗತ್ತೆ. ಸೊ ಮುಂದಿನ ವರ್ಷ ಹೀಗೆ ನಲ್ದಾಡ್ಕೊಂಡು ಕುಣಿದಾಡ್ಕೊಂಡು ನಮ್ಮ ಮನೆಗೆ ಬರಲಿ. ಆ್ಯಂಡ್ ಈ ಥರ ಪೂಜಾ ವಿಧಾನ ನಾವು ಮಾಡಬೇಕಾಗತ್ತೆ ಬಿಲ್ ಕೊಡೋ ಟೈಮಲ್ಲಿ. ಆ್ಯಂಡ್ ಒಂದು ಈಡಗಾಯಿ ಮಾತ್ರ ಹೊಡೆಯೋದನ್ನ ಯಾವತ್ತೂ ತಪ್ಪಿಸೋಕೆ ಹೋಗಬೇಡಿ, ಈಡಗಾಯಿನ ಹೊಡಿಲೇಬೇಕಾಗತ್ತೆ. ಸೊ ಇದು ನಾವು ಸಿಂಪಲ್ಲಾಗಿ ಚಿಕ್ಕದಾಗಿ ಗಣೇಶ ತಂದು ನಾವು ಈ ರೀತಿ ಪೂಜೆ ವಿಧಾನ ಮಾಡಿದ್ದು. ಸೊ ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು, ಬಿಲೇಟೆಡ್ ಆಗಿ ಏನೇ ಆಗಲಿ. ಈ ವರ್ಷ ಗಣೇಶ ಹಬ್ಬ ಕೂಡ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೆಗಿಯೋಕ್ಕಾಗಲಿಲ್ಲ, ಎಲ್ಲ ಬ್ಯುಸಿಲಿದ್ದರು, ಜನ ಬರ್ತಿದ್ರು, ರಿಲೇಟಿವ್ಸ್ನೆಲ್ಲ ಕರೆದಿದ್ವಿ. ಸೊ ಅದು ಸ್ವಲ್ಪ ಬೇಜಾರಾಗ್ತಿದೆ. ಸೊ ಸಿಕ್ಕಿರೋ ಕ್ಲಿಪ್ಸಲ್ಲೇ ನಾನು ಎಲ್ಲ ಎಡಿಟ್ ಮಾಡಿ ನಾನು ಹಾಕಿದ್ದೀನಿ. ಅದು ನನಗೆ ಸ್ವಲ್ಪ ಅದೇ ಹೇಳ್ದಂಗೆ ಬೇಜಾರಾಗ್ತಿದೆ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನಾನು ನೀಟಾಗಿ ನಿಮಗೆ ರೆಡಿ ಮಾಡಿ ವೀಡಿಯೋಸ್ನ ಹಾಕ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಬಂದ, ಕಾಯಿಗಡುಬು ತಿಂದ, ಚಿಕ್ಕರೆ ಬಿದ್ದ, ಹಾಗೆ ದೊಡ್ಡ ಕೆರೆ ಹೆದ್ದ ಅಂತ ಹೇಳ್ತಾ ಇದು ಇವತ್ತಿನ ವ್ಲಾಗ್. ಸೊ thank you ನನ್ನ ಒಂದು ವ್ಲಾಗ್ ನೋಡಲಿಕ್ಕೆ. ಆ್ಯಂಡ್ ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you.